ಹಲೋ, ನಮಸ್ಕಾರ. ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ಪ್ಲಿಕ್ಸದು ಏನಂತಾರೆ ಫುಲ್ ಸೆಟ್ ತರಿಸಿದ್ದೀನಿ ಗೈಸ್. ಟೋನರು, ಏನಂತಾರೆ ಅದು, ಸಿರಮು ಎಲ್ಲ. ಸೊ ಅದನ್ನು ಒನ್ ವೀಕಿಂದ ಹಚ್ತಾಯಿದ್ದೀನಿ. ಸೊ ಅದನ್ನು ಹಚ್ಕೊಂಡು ಏನಿಲ್ಲ, ಅದು ಹಚ್ಕೊಂಡೆ ಮತ್ತು ಪೌಡ್ರ್ ಹಾಕ್ತೀನಿ ಸರ್, ಮೈಸೂರು ಸ್ಯಾಂಡಲ್ ಪೌಡರು ಮತ್ತು ಲಿಪ್ಸ್ಟಿಕ್ ಹಾಕಿ ರೆಡಿ ರೆಡಿ ಆದಮೇಲೆ ಜಿಗ ಜಿಗ ಅಂತ ಫುಲ್ ಹಿಂಗೆ ಕಾಣಿಸ್ತಾ ಇದ್ದೀನಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಸ್, ಇವತ್ತಿನ ವ್ಲಾಗ್, ಇವತ್ತಿಂದ ಅಂತಿಲ್ಲ, ಇವತ್ತು ಸದ್ಯಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ, ಮುಂದಿನ ಮುಂದೆ ನೋಡ್ಕೊಳ್ಳೋಣ ಅಂತ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ಫ್ರೆಶ್ ಅಪ್ ಆಗಿದ್ದಾಯಿತು. ಏನಪ್ಪ ಇಷ್ಟು ದೊಡ್ಡ ತಪ್ಪಲೆ ಇಟ್ಕೊಂಡಿದ್ದೀನಿ ಅಂದರೆ ನನ್ನ ಮಗಳಿಗೆ ಸರಿ ಹುರಿತಾ ಇದ್ದೀನಿ. ತೀರಾ ಇಲ್ಲ, ಅವಳಿಗೆ ಹುಷಾರು ಬೇರೆ ಇಲ್ಲ, ಅನ್ನ ಕೊಟ್ಟರೆ ತಿಂತಾ ಇಲ್ಲ. ಅವಳಿಗೆ ದಿನಕ್ಕೆ ಒನ್ ಟೈಮ್ ಆದರೂ ಸರಿ ಕೊಡ್ತೀನಿ, ನಾಲ್ಕು ವರ್ಷ ಆದರೂ ಏನು ಸರಿ ಕೊಡ್ತಾ ಇದ್ದೀರಾ ಅಂತ ಕೇಳಬೇಡಿ. ನಾವು ಹೇಗೆ ಮುದ್ದೆ ತಿಂತೀವೋ ಅವಳಿಗೆ ಅದು ಸರಿ, ಅಟ್ಲೀಸ್ಟ್ ಒನ್ ಟೈಮು. ಬೇರೆದೆಲ್ಲ ಐಟಮ್ಸ್ ತಿಂತಾಳೆ, ತಿನ್ನಲ್ಲ ಅಂತಲ್ಲ, ಸ್ವಲ್ಪ ಸ್ವಲ್ಪ ತಿಂತಾಳೆ. ಮೇನ್ ಊಟ ಅಂದರೆ ಇದನ್ನೇ ಮಾಡೋದು ಅವಳು. ಸೊ ಹಂಗಾಗಿ ಸರಿ ಮಾಡೇ ಮಾಡ್ತೀನಿ ನಾನು. ಇನ್ನೂ ಎರಡು ವರ್ಷ ತಿಂದರೂ ಪರವಾಗಿಲ್ಲ, ಗಟ್ಟಿಯಾಗಿರ್ತಾಳೆ ಅಂತ ಮಾಡ್ತಾಯಿದ್ದೀನಿ. ಸೊ ಸರಿ ಹುರಿಬೇಕು, ಇಲ್ಲಿ ಕೆಲವೊಂದು ಐಟಮ್ಸ್ ಇಲ್ಲ, ಅದನ್ನು ತರಕ್ಕೆ ಹೋಗಬೇಕು. ಮತ್ತು ನನ್ನ ಮಗಳನ್ನು ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಬೇಕು. ಟೈಮ್ ಆಯಿತು, ಟ್ವೆಲ್ ಫಾರ್ಟಿ ಸಿಕ್ಸ್, ಟ್ವೆಲ್ ಫಿಫ್ಟಿಗೆ ಬಿಡ್ತೀನಿ. ಹಾಕಿದ್ದೀನಿ ಹುರಿಯೋಕ್ಕೆ, ಇನ್ನೂ ಅದು ರಾಗಿ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇದಕ್ಕೆ ಏನೇನು ಐಟಮ್ ಬೇಕು ಇನ್ನು ಮಿಕ್ಕಿದ್ದು ತಗೊಂಡು ಹಾಗೆ ಅವಳನ್ನ ಕರ್ಕೊಂಡು ಬರೋಣ. ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಆ್ಯಕ್ಚುಲಿ ನಂಗೆ ಕೆಲಸ ಇಲ್ಲ, ರಜಾ ಇದೆ, ವೀಕ್ಲಿ ಆಫ್ ಇದೆ. ಸೊ ಹಾಗಾಗಿ ಇವತ್ತಿಂದ ಏನೇನಿದೆ ರೊಟೀನ್ ವ್ಲಾಗ್ ಮಾಡಿ ಹಾಕ್ತೀನಿ. ನೆಕ್ಸ್ಟ್ ವೀಕ್ ವೀಕ್ಲಿ ಆಫ್ ಯಾವಾಗಿರುತ್ತೋ ಆವಾಗ ಇನ್ನೊಂದು ವ್ಲಾಗ್ ವ್ಲಾಗ್ ಬರುತ್ತೆ. ಓಕೆ, ಮತ್ತೆ ನನ್ನ ಮಗಳು ಕರ್ಕೊಬರ್ವಾಗ ಸಿಗ್ತೀನಿ. ಬಾಯ್ ಗೈಸ್. ಸಮೀಕ್ಷೆನ ಕರ್ಕೊಂಬಂದೆ ಸ್ಕೂಲಿಂದ. ಬರ್ತಾ ಹಂಗೆ ಐದು ಕೆ ಜಿ ರಾಗಿ ಮತ್ತು ಗೋಧಿ, ಇದು ಕೆಂಪಕ್ಕಿ ಕಾಣಿಸ್ತಾ ಇದೆಯಾ? ಇದು ನಾನು ಅವಳು ಸರಿಗಿದೆ ಅಕ್ಕಿ ಹಾಕೋದು ಅಕ್ಕಿನ, ಹಾಗಾಗಿ ಇದು ಮೂರು ಇರಲಿಲ್ಲ, ರಾಗಿ ಇತ್ತು ಅಂದರೆ ಸ್ವಲ್ಪನೇ ಇದ್ದಿದ್ದು, ಜಾಸ್ತಿ ಇರಲಿಲ್ಲ. ನಾನು ಒಂದು ಸತಿ ಅವಳಿಗೊಂದು ಎಂಟರಿಂದ ಹತ್ತು ಕೆ ಜಿ ರಾಗಿ ಅಕ್ಕಿ ನಾನು ಅವಳಿಗೆ ಸರಿ ಮಾಡಿ ಇಟ್ಬಿಡ್ತೀನಿ, ಒಂದು ಎರಡು ತಿಂಗಳು ಬರುತ್ತೆ. ಹಾಗಾಗಿ ಸಾಕಾಗಲ್ಲ, ಒಂದು ಐದು ಕೆ ಜಿ ಅಷ್ಟು ಇತ್ತು ಅಷ್ಟೇ ಇತ್ತು ರಾಗಿ, ಹಾಗಾಗಿ ರಾಗಿ ತೊಗೊಂಡು ಬಂದೆ. ನೋಡಿ ಹುಷಾರಿಲ್ಲ, ಕೇಕ್ ತಿಂತ ಕೂತವಳೆ, ಬೇಡ ಅಂದ್ರೂ ಕೊಡ್ಸ್ಕೊಂಬಂದವಳೆ, ತಿಂತವಳೆ. ಏನು ಮಾಡೋಣ ಇಂಥವ್ರಿಗೆಲ್ಲ, ಏನು ಹೇಳೋಣ ಇಂಥವ್ರಿಗೆ, ಊಟ ಹೋಗಲ್ಲ. ಇಂಥವಾದರೆ ಚೆನ್ನಾಗಿ ಹೋಗುತ್ತೆ ನೋಡ್ರಿ, ಇಂಥದ್ದಾದರೆ ಚೆನ್ನಾಗಿ ಹೊಟ್ಟೆ ಒಳಗೆ ಹೋಗುತ್ತೆ, ಊಟ ಆದರೆ ಹೋಗಲ್ಲ. ಎಸ್ ಗೈಸ್, ಬನ್ನಿ. ಹುರಿಬೇಕು, ಹಾಕಿದ್ದೀನಿ ಬಾಣಲಿಗೆ. ಏನಿಲ್ಲ ಅಂದರೂ ಒಂದು ಐದು ಅವರ್ ಇದೆ ಹಿಡಿಯುತ್ತೆ ಇವತ್ತು ಕೆಲಸ.
ಎಗ್ ಪಪ್ಸ್ ತಂದಿದ್ದೆ ಗೈಸ್. ಇವು ಹಿಂದೆ ಗಣೇಶ ಐತೆ, ಸೈಡ್ಗೆ ಇಟ್ಬಿಡ್ತೀನಿ ರೀ. ಎಗ್ ಪಪ್ಸ್ ತಂದಿದ್ದೆ, ತುಂಬ ದಿನ ಆಗಿತ್ತು ತಿಂದು, ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾಯಿದೆ ನಾನು ಎಗ್ ಪಪ್ಸ್ ತಿಂದು ಅಂತ ತೊಗೊಂಬಂದಿದ್ದೆ, ತಿಂತಾಯಿದ್ದೀನಿ. ಏನೋ ಟೇಸ್ಟ್ ಇಲ್ಲ, ರೆಗ್ಯುಲರ್ ಶಾಪಲ್ಲಿ ಸಿಗಲಿಲ್ಲ, ಇನ್ನು ಫ್ರೆಶ್ ಆಗಿ ಮಾಡಿಲ್ಲ, ಮಾಡ್ತಾಯಿದ್ದೀವಿ, ಸಂಜೆ ಆಗುತ್ತೆ ಅಂದರು, ಸರಿ ಅಂತ ತೊಗೊಂಬಂದೆ. ಪರವಾಗಿಲ್ಲ, ಓಕೆ ಓಕೆ ಅನ್ನೋ ಟೇಸ್ಟ್.
ಹಾಯ್ ಗೈಸ್, ನಿನ್ನೆ ವಿಡಿಯೋ ಕಂಟಿನ್ಯೂಟಿ ಇದು. ನಿನ್ನೆ ವ್ಲಾಗ್ ಮಾಡ್ತಾಯಿದ್ದೆ, ಸರಿ ಮಾಡ್ತಾಯಿದ್ದೆ, ಉರಿತಾ ಇದ್ದೆ. ಆಮೇಲಿಂದ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಮತ್ತು ನೈಟ್ ಅಷ್ಟೊತ್ತಿಗೆ ಸ್ವಲ್ಪ ಲೈಟ್ ಫೀವರ್ ಸ್ಟಾರ್ಟ್ ಆಯಿತು. ಮಳೆ ಬೇರೆ ಅಲ್ವಾ, ಮತ್ತು ನಾವು ಹೊರಗಡೆ ಹೋದು ಫೋನ್ ತೆಗೆದು ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಹೋಗಿ ಸರಿ ಹಿಟ್ಟೆಲ್ಲ ಪುಡಿ ಮಾಡಿಸ್ಕೊಂಡು ಹಾಗೆ ರಾಗಿ ಹಾಕ್ಸ್ಕೊಂಡು ಬಂದ್ವಿ. ಬಂದು ಊಟ ಮಾಡಿ ಮಲಗದೆ. ನೈಟು ಫುಲ್ ಜಾಸ್ತಿ ಜ್ವರ ಬಂದ್ಬಿಡ್ತು, ಫೀವರು, ನೆಗಡಿ, ಇದು ಮಾತ್ರ ನುಂಗೋಕ್ಕಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿತ್ತು. ಸೊ ಹಂಗಾಗಿ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು ನಿನ್ನೆ. ಈಗ ನೆಕ್ಸ್ಟ್ ಡೇ ಫೋರ್ ಓ ಕ್ಲಾಕಿಗೆ ಇನ್ನೊಂದು ಫೈವ್ ಮಿನಿಟ್ಸ್ ಇದೆ ಟೈಮು. ಈಗ ಸ್ಟಾರ್ಟ್ ಮಾಡಿದ್ದೀನಿ, ಊಟ ಮಾಡ್ತಾಯಿದ್ದೀನಿ ಸದ್ಯಕ್ಕೆ, ತೋರಿಸ್ತೀನಿ ಬಾಯ್. ಎಸ್, ಚಿತ್ರಾನ್ನ ತಿಂತಾಯಿದ್ದೀನಿ, ಗೊಜ್ಜಿಲ್ಲ. ಅದು ಜ್ವರಕ್ಕೆ ಜಾಸ್ತಿ ಖಾರನೂ ತಿನ್ನೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಒಂಚೂರು ಎದ್ದೆ, ಸ್ನಾನ ಮಾಡಿಕೊಂಡ್ರೆ ಎದ್ದಾಗ ಆಗಲಿಲ್ಲ, ಸರಿ ಅಂತ ಕಾಫಿ ಕುಡಿದ್ಬಿಟ್ಟು ಬ್ರೆಡ್ ತಿಂದು ಹೊರಡೋಣ ಅಂತ ರೆಡಿ, ಸ್ನಾನ ಮಾಡ್ಕೊಂಡು ರೆಡಿ ಆದೆ. ಫ್ರೆಶ್ ಅಪ್ ಆದೆ, ಮತ್ತೆ ಆಗಲೇ ಇಲ್ಲ, ಜಾಸ್ತಿ ಆಗೋಯ್ತು ಯಾಕೋ ಜ್ವರ. ಸರಿ ಅಂತ ಹೇಳಿ ಆಫೀಸಿಗೆ ಮೆಸೇಜ್ ಹಾಕಿದೆ, ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕ್ಬಿಟ್ಟು ರಜೆ ತೊಗೊಂಡು ಮಲಗಿಬಿಟ್ಟೆ. ಇನ್ನೊಂದು ಗ್ಲಾಸ್ ಕಾಫಿ, ಇನ್ನೊಂದು ಬ್ರೆಡ್ ತಿಂದು ಮಲಗಿ ಮತ್ತು ನಮ್ಮ ಯಜಮಾನ್ರು ತಿನ್ನಿಸ್ಕೊಟ್ರು ಚಿತ್ರಾನ್ನ. ನಂಗೆ ಎದ್ದು ತಿನ್ನೋಕ್ಕೂ ಆಗ್ತಾಯಿರಲಿಲ್ಲ. ಒಂದೆರಡು ಅವರ್ ಮಲಗಿದ್ದೆ, ರೆಸ್ಟ್ ಮಾಡಿದೆ. ಒಂದು ಒಂದು ಕಾಲ್ವರೆಗೂ ಮಲಗಿದ್ದೆ, ಆಗ್ತಾನೆ ಇರಲಿಲ್ಲ. ಎದ್ದ ಮೇಲೆ ಸ್ವಲ್ಪ ಬೆವ್ತಿದ್ದೆ, ಜ್ವರ ಕಡಿಮೆ ಆಗಿತ್ತು. ಎದ್ದು ಒನ್ ಅವರ್ ಹಾಗೆ ಕೂತಿದ್ದು, ಟೀ ಮಾಡಿಸ್ಕೊಂಡು ಕುಡಿದು ಮತ್ತೆ ಪಾತ್ರೆ ತೊಳೆದು ಕಸ ಗುಡಿಸಿ, ಮನೆ ಒರ್ಸೋಕ್ಕಾಗಲಿಲ್ಲ, ಪಾತ್ರೆ ತೊಳೆದು ಕಸ ಗುಡಿಸಿ ಬಟ್ಟೆ ಎಲ್ಲ ಒಣಗಿದ್ವು ಎತ್ತಿಟ್ಟಿದ್ದೀನಿ. ಈಗ ಊಟ ಮಾಡಿಬಿಡೋಣ, ಬಿಸಿ ಮಾಡಿಕೊಟ್ಟಿದ್ರು ಅನ್ನ, ಚೂರು ಚೂರು ತಿನ್ನೋಣ ಅಂತ ತಿಂತಾಯಿದ್ದೀನಿ. ಇನ್ನು ಬಟ್ಟೆ ಒಣಗಾಕಬೇಕು, ಗಾಳಿ ಜಾಸ್ತಿ ಆಗೋಷ್ಟೊತ್ತಿಗೆ ಬಟ್ಟೆ ಒಣಗಾಕ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್.
Yes guys, video continue ಮಾಡೋಕ್ಕಾಗಲಿಲ್ಲ, ಜ್ವರ ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ನಾನು ಅಲ್ಲೇ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ನನ್ನ ಮಗಳು ಟಿ ವಿ ಹಾಕ್ಬಿಟ್ಟಿದ್ದಾಳೆ. ಸೊ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವ್ಲಾಗ್ನ. ಸ್ಯಾರೀಸ್ ಎಲ್ಲ ತೋರಿಸೋಣ ಅಂದ್ಕೊಂಡೆ, ಸೊ ಏನೂ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಅನ್ನ ರಸಂ ಬಿಸಿ ಬಿಸಿ ತಿಂತಾಯಿದ್ದೀನಿ. ತಿಂದು ಇನ್ನು ನೆಕ್ಸ್ಟ್ ಮಲಗದೆ. ಮುಖ ನೋಡಿದ್ರೇ ಗೊತ್ತಾಗುತ್ತೆ ಫುಲ್ ಜ್ವರ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ಮತ್ತು ಸ್ಯಾರೀಸ್ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಇಷ್ಟೇ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಸ್ಯಾರೀಸ್ದೆಲ್ಲ next ವ್ಲಾಗಲ್ಲಿ ಏನೇನು ಸ್ಯಾರೀಸ್ ಇದೆ ಅಂತ ತಿಳಿಸ್ಕೊಡ್ತೀನಿ. Bye bye, love you all.